ಮತ್ತು ಈಗ ಆಲ್ರೆಡಿ ಅವ್ರ ಡಾಕ್ಯುಮೆಂಟ್ಸ್ ಮೂಲಕ ಅವರಲ್ಲಿ ಅಳತೆ ಪ್ರಮಾಣ ಪತ್ರನ ಈಗಾಗಲೇ ಕೊಟ್ಟಿದ್ದೀರಿ ಖಾತೆ ಮೂಲಕ. ನೀವು ಇಷ್ಟಡಿ ಇಷ್ಟಡಿ 30-40 ಸೈಟು, 60-40 ಸೈಟು, 60-90 ಇಲ್ಲ 30-40, 20-30, 15-30 ಯಾವುದಾದ್ರು ಕೊಟ್ಟಿರಿ ನೀವು. ನಿಮ್ಮ ದಾಖಲೆಯಲ್ಲಿ ಅಡಕವಾಗಿದೆಯಲ್ವೋ? ಅದಾದ ನಂತರದಲ್ಲಿ ಇವತ್ತು ಮತ್ತೆ ರೀಸರ್ವೆ ಮಾಡ್ತೀವಿ ಅಂತಕ್ಕಂಥ ಹೋಗಿ ಜನರನ್ನ ನೀವು ಅವ್ರ ಹತ್ರ ಸುಲಿಗೆಗೆ ನಿಂತಿದ್ದಾರೆ ನಗರ ಪಾಲಿಕೆ. ಇವತ್ತು ನಗರ ಪಾಲಿಕೆಯಲ್ಲಿ ಯಾವುದೇ ನಗರ ಪಾಲಿಕೆ ಸದಸ್ಯರಿಲ್ಲ. ಅದನ್ನು ಮಾಡಬೇಡಿ ಅಂತ ನಾವೇನು ಒತ್ತಾಯ ಮಾಡಿರ್ತಕ್ಕಂಥದ್ದಲ್ಲ. ನಿಮಗೆ ಸರ್ಕಾರಕ್ಕೆ ಒಂದು ಚುನಾವಣೆ ನಡೆಸುವಂಥ ಶಕ್ತಿ ಇಲ್ಲ. ಇವತ್ತು ಇದನ್ನು ಚುನಾವಣೆಯನ್ನು ಮುಂದೆ ಯಾಕೆ ಹೋಗ್ತಾ ಇದ್ದೀರಿ? ಗ್ರೇಟರ್ ಮೈಸೂರು ಮಾಡ್ತೀವಿ ಅಂತಕ್ಕಂಥ ಹೆಸರಲ್ಲಿ ಈಗಾಗಲೇ 1.5 ವರ್ಷ ಕಳೆದೋಯ್ತು. ಕಳೆದೋದ್ರೂ ಸಹ ನೀವು ಚುನಾವಣೆ ಮಾಡ್ತಾ ಇಲ್ಲ, ಚುನಾವಣೆ ಪ್ರತಿನಿಧಿಗಳಿಲ್ಲ. ಆ ಕಾರಣಕ್ಕೋಸ್ಕರ ಈ ಖಾತೆ ಹೆಸರಲ್ಲಿ ನೀವು ಜನರನ್ನ ಸುಲಿಗೆ ಮಾಡ್ತಾ ಇದ್ದೀರಿ. ಜಿಲ್ಲಾಧಿಕಾರಿಗಳಿಗೆ ನಾನು ಕೂಡಲೇ ಒತ್ತಾಯ ಮಾಡ್ತಿದ್ದೀನಿ. ಇಲ್ಲ ಅಂದರೆ ನಮ್ಮ ಪಾರ್ಟಿಯಿಂದ ಸಾರ್ವಜನಿಕ ಹಿತದೃಷ್ಟಿಯಿಂದ DC ಆಫೀಸನ್ನು ನಾವು ಮುತ್ತಿಗೆ ಹಾಕ್ತೀವಿ. DC ಅವ್ರಿಗೆ ನಾವು ಎಚ್ಚರಿಕೆ ಕೊಡೋ ನಿಟ್ಟಿನಲ್ಲಿ ಹೇಳ್ತಾ ಇದ್ದೀನಿ. DC ಅವರು ಜಿಲ್ಲಾಡಳಿತದ ಹೆಡ್ಡಿದ್ದಾರೆ. ದಯಮಾಡಿ ಈ ನಗರ ಪಾಲಿಕೆ ಅಧಿಕಾರಿಗಳಿಗೆ ಸೂಚನೆ ಕೊಡಬೇಕು. ಈ ಖಾತೆ ಏನು, ಆ ಖಾತೆ ಏನಿದೆ, ಈಗ ಆಲ್ರೆಡಿ ಖಾತೆ ಏನಿದೆ ಅದಕ್ಕೆ ಕನ್ವರ್ಟ್ ಮಾಡ್ಕೋಬೇಕು, ಆಧಾರ್ ಕಾರ್ಡ್ ತಗೋಬೇಕು, ಮತ್ತು ಒಂದೆರಡು ಫೋಟೋನ ಈ ಖಾತೆಗೆ ಅಳವಡಿಸಿ ಆ ಒಂದು ಸುಲಿಗೆಯನ್ನು ನಿಲ್ಲಿಸುವಂಥ ನಿಟ್ಟಿನಲ್ಲಿ ಸಾರ್ವಜನಿಕರ ಪರವಾಗಿ ಭಾರತೀಯ ಜನತಾ ಪಾರ್ಟಿ ಮುಂದಿನ ದಿನಗಳು ಹೋರಾಟ ಮಾಡಬೇಕಾಗತ್ತೆ. ಇದು ಸಾರ್ವಜನಿಕರಿಂದ ಬಂದಿರತಕ್ಕಂಥ ದೂರನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ದಯಮಾಡಿ ಇದನ್ನು ಸಹ ನಿಮ್ಮ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ದಯಮಾಡಿ ಜಿಲ್ಲಾಧಿಕಾರಿಗಳು ಇದನ್ನು ಗಮನಿಸಬೇಕು ಅಂತಕ್ಕಂಥ ಮತ್ತು ವಿಚಾರವನ್ನು ಹೇಳ್ತಾ ಇದ್ದೀನಿ. ಇಷ್ಟೇ ಅಲ್ಲ, ಇವತ್ತು ಯಾವುದೇ ನಗರ ಪಾಲಿಕಾ ಸದಸ್ಯ ಇಲ್ಲದೇ ಇದ್ದ ಕಾರಣಕ್ಕೋಸ್ಕರ ಯಾವುದೇ ಡೆವಲಪ್ಮೆಂಟ್ ಮೈಸೂರು ನಗರ ಪಾಲಿಕೆಯಲ್ಲಿ ನಡೀತಾ ಇಲ್ಲ. ಇವತ್ತು ಅಧಿಕಾರಿಗಳು ಒಂದು ರೀತಿ ತೊಗಲದ ದರ್ಬಾರನ್ನು ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಯಾವುದು ಸಾರ್ವಜನಿಕರ ಕೆಲಸಗಳನ್ನ ಮಾಡ್ತಾ ಇಲ್ಲ. ಒಂದು ಕಡೆ ಮೂಡ ಈ ಸ್ಥಿತಿ ಬಂದು ನಿಂತಿದೆ, ನಗರ ಪಾಲಿಕೆ ಆ ಸ್ಥಿತಿಗೆ ಬಂದು ನಿಂತಿದೆ. ಇದು ಸಾರ್ವಜನಿಕರು ಎಲ್ಲೋ ಕೇಳಬೇಕು? ಒಂದು ಸಣ್ಣ ಸಣ್ಣ ಕೆಲಸಕ್ಕೂ ಸಹ ನಗರ ಪಾಲಿಕೆ ಮತ್ತು ಮೂಡನ ಸುತ್ತುವಂಥ ಕೆಲಸ ಇವತ್ತು ಜಿಲ್ಲಾಡಳಿತ ಒಂದು ಬಂದಿದೆ. ಜಿಲ್ಲಾಧಿಕಾರಿಗಳಲ್ಲಿ ದಯಮಾಡಿ ನನ್ನ ರಿಕ್ವೆಸ್ಟ್ ಇದೆ, ದಯಮಾಡಿ ಈ ಖಾತೆ ಬಗ್ಗೆ ಕೂಡಲೇ ನೀವು ಇದ್ರ ಬಗ್ಗೆ ಕ್ರಮ ವಹಿಸಬೇಕು, ಅದನ್ನು ಸರಳೀಕರಣ ಮಾಡಬೇಕು. ಸರ್ಕಾರ ಒಳ್ಳೆಯ ಉದ್ದೇಶದಿಂದ ಹೇಳಿದರೆ ಪ್ರತಿಯೊಂದು ಮನೆಗೆ ಯಾಕೆ ಹೋಗಿ ಸರ್ವೆ ಮಾಡ್ತೀರಿ? ಎಷ್ಟು ಲಕ್ಷ ಪ್ರಾಪರ್ಟಿ ಇದೆ, ಎಷ್ಟು ಲಕ್ಷ ಪ್ರಾಪರ್ಟಿನ ನೀವು ಎಷ್ಟು ದಿನದಲ್ಲಿ ಹೋಗಿ ಸರ್ವೆ ಮಾಡ್ತೀರಿ? ಎಷ್ಟು ಜನಕ್ಕೆ ಈ ಖಾತೆ ಕೊಡ್ತೀರಿ? ಈ ಖಾತೆಯಿಂದ ಇವತ್ತು ಸರ್ಕಾರಕ್ಕೆ ಬರುವಂಥ ಒಂದು ಏನು ಸರ್ಕಾರಕ್ಕೆ ಬರುವಂಥ ಒಂದು ಆದಾಯವೂ ಸಹ ಕಡಿತ ಆಗಿದೆ. ಈ ಖಾತೆ ಕೊಡೋಕ್ಕೆ 45 ದಿನ ಟೈಮ್ ಏನಕ್ಕೆ ಬೇಕು ನಿಮಗೆ? 45 ಡೇಸ್. ಅದಾದಮೇಲೆ ಅದನ್ನು ಹೋಗಿ ಕೇಳಲಿಲ್ಲ ಅಂದರೆ, ಅದು ಹೋಗಿ ಅಧಿಕಾರಿಗಳನ್ನ ಗಮನಿಸಲಿಲ್ಲ ಅಂದರೆ ಅದೊಂದು 15 ದಿನ ಮುಂದಕ್ಕೆ, 2 ತಿಂಗಳ ಕಾಲ ಈ ಖಾತೆಗೆ ನೀವು ಆಟ ಆಡಿಸ್ತೀರಿ ಅಂದರೆ ಇರುವಂಥ ಖಾತೆಗಳನ್ನ ಬದಲಾವಣೆ ಮಾಡ್ಕೊಳ್ಳೋಕೆ ನಿಮ್ಗೆ ಏನು ಸಮಸ್ಯೆ ಇದೆ? ಇದು ನಮ್ಮ ಮೂಲಭೂತವಾದಂಥ ಕ್ವಶನ್ ಆಗಿದೆ. ದಯಮಾಡಿ ಇದ್ರ ಬಗ್ಗೆ ಕ್ರಮ ವಹಿಸಬೇಕು. ನಗರ ಪಾಲಿಕೆ ಆಯುಕ್ತರು ಸಹ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ನಾನು ಮಾಡಿದ್ದೇನೆ.